ವಿಜಯಪುರ ಜಿಲ್ಲೆಯಲ್ಲಿ ಉತ್ತರ ಕರ್ನಾಟಕ ಭಾಗದ ಎಲ್ಲ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಮತ್ತು ವಿಶೇಷವಾಗಿ ನಾಡಿನ ಎಲ್ಲ ಮಠಾಧೀಶರು ಒಳಗೊಂಡಂತೆ ದೊಡ್ಡ ಪ್ರಮಾಣದ ಒಂದು ಚಳವಳಿಯನ್ನು ಮಾಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನ ತಗೊಂಡಿದ್ವಿ. ಇದೇ ತಿಂಗಳು ಜೂನ್ ಮೂವತ್ತರಂದು ನಿಡಗುಂದಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಏನು ಎಲ್ಲಮ್ಮನ ಬೂದಿಯಾಳಕ್ಕೆ ಹೋಗುವಂಥ ಮಹಾದ್ವಾರದಲ್ಲ ಆ ಭಾಗದಲ್ಲಿ ಎಲ್ಲ ರೈತರನ್ನ ಅಲ್ಲಿ ಒಗ್ಗೂಡಿಸಿ ಅಲ್ಲಿಂದ ಮೆರವಣಿಗೆ ಮಾಡಿ ಅಲ್ಲಿನ ಸ್ಥಳದಲ್ಲಿ ನಾವು ಜಿಲ್ಲಾಧಿಕಾರಿ ಬಂದು ಮನವಿ ತಗೊಳ್ಬೇಕಂತಕ್ಕಂಥದ್ದು ಕೂಡ ನಮ್ಮದು ಒತ್ತಾಯ. ಸುಮ್ಮನೆ ಯಾರೋ ತಹಸೀಲ್ದಾರ್ ಕರ್ಕೊಂಡ್ಬಂದು ಅದಕ್ಕೆ ನಾವು ಒಪ್ಪೋದಿಲ್ಲ. ಜಿಲ್ಲಾಧಿಕಾರಿ ಯಾಕೆ ನಾಡಿನ ಪ್ರತಿಷ್ಠಿತ ಮಠಾಧೀಶರು ಕೂಡ ನಾವು ಆಹ್ವಾನ ಕೊಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳೇ ಸ್ವತಃ ಆ ಧರಣಿ ಸ್ಥಳಕ್ಕೆ ಬಂದು ಮನವಿ ತಗೊಳ್ಬೇಕು. ಒಂದು ವೇಳೆ ಮನವಿ ತಗೊಳ್ಳದೇ ಇದ್ದರೆ ನಾವು ಅಲ್ಲೇ ಟೆಂಟ್ ಹಾಕಿ ಅವರ ಹತ್ರ ಧರಣಿಯನ್ನು ನಾವು ಪ್ರಾರಂಭಿಸಬೇಕಾಗ್ತದೆ. ಈ ಒಂದು ಹೋರಾಟಕ್ಕೆ ಅವಳಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ನಮಗೆ ಈಗಾಗಲೇ ಸಂಪರ್ಕ ಮಾಡಿ ಮಾಧ್ಯಮದ ಕೂಲು ಮಾಧ್ಯಮದ ಕೂಲ ಮೂಲಕ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನು ಎಲ್ಲ ಪಕ್ಷದ ಮುಖಂಡರಿಗೆ ನಾನು ಮನವಿ ಮಾಡ್ಕೊತೇನೆ ನಾವೆಲ್ಲ ಮಾಧ್ಯಮದ ಮುಖಾಂತರ. ಇದು ಒಂದು ರೈತರ ಪರವಾಗಿರ್ತಕ್ಕಂಥ ಹೋರಾಟ, ಇದು ಯಾವುದೇ ಪಕ್ಷದ್ದಲ್ಲ, ಯಾವುದೇ ಒಂದು ಸಂಘಟನೆ, ಒಂದೇ ಸಂಘಟನೆ ಸೀಮಿತದ್ದಲ್ಲ. ಎಲ್ಲ ರೈತ ಪರ ಸಂಘಟನೆ ಪಕ್ಷಾತೀತವಾಗಿ ಜಾತಿ ರಹಿತವಾಗಿರ್ತಕ್ಕಂಥ ಹೋರಾಟ.
ಕಲಬುರಗಿ ಯಾವುದು ಯಾದಗಿರಿ.
ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ಅಲ್ಲಿ ಆ ಭಾಗದ ರೈತರ ಮುಖಂಡರು ರೈತರು ಕೂಡ ಬರ್ತೇವೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಅಲ್ಲೂ ಅವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಯಾಕೆ ಸುಮಾರು ಈ ನಮ್ಮ ಆಲ್ಮಟ್ಟಿ ಡ್ಯಾಮ್ ಅಂದ್ರೆ ನಾಲ್ಕೈದು ಜಿಲ್ಲೆಯ ಜನರಿಗೆ ಉಪಯೋಗ ಮಾಡ್ತಕ್ಕಂಥದ್ದು ನೀರಿದು. ಅವರು ಕೂಡ ಭಾಗವಹಿಸ್ತಿರ್ತ ಆ ಆಯಾ ಭಾಗದ ಜಿಲ್ಲಾ ಮುಖಂಡರು ಕೂಡ ನಮಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಸುಮಾರು ಕನಿಷ್ಠ ಅಂದರೆ ಎರಡರಿಂದ ಮೂರು ಸಾವಿರ ರೈತರು ಅವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ನಮಗೆ ಒಂದು ವಿಶ್ವಾಸ ಇದೆ. ನಾವು ಇನ್ನು ಮೂರ್ನಾಲ್ಕು ದಿವಸಗಳಲ್ಲಿ ಜಿಲ್ಲೆಯ ಎಲ್ಲ ಮಠಾಧೀಶರ ಜೊತೆಗೆ ಹಳ್ಳಿಯಲ್ಲಿ ಹೋಗಿ ನಾವು ರೈತರ ಒಂದು ಜಾಗೃತಿ ಸಭೆಯನ್ನು ಮಾಡಿ ಧ್ವನಿವರ್ಧಕದ ಮೂಲಕ ವಾಹನದೊತ್ತಿಗೆ ಹೋಗಿ ಸಭೆಗಳನ್ನು ಮಾಡಿ ರೈತರನ್ನ ಆ ಒಂದು ಪಾ ಹೋರಾಟದಲ್ಲಿ ಪಾಲ್ಗೊಳ್ಳಿಕ್ಕೆ ಅವರಿಗೆ ಕರೆಯನ್ನು ನಾವು ಕೊಡ್ತೇವೆ. ಸಾವಿರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಶಾಂತಿಯುತವಾಗಿ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡೋದು ಅವಶ್ಯಕತೆ ಇದೆ. ಯಾಕಂದರೆ ಗಲಾಟೆ ಮಾಡೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ನಮ್ಗೆ ಒಟ್ಟಾರೆ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ನಮ್ಮ ಕೃಷಿಗಾಗಿ ನೀರು ಬೇಕಾಗ್ಯದ ನಮ್ಗೆ. ಯಾಕಂದ್ರೆ ಪ್ರತಿಯೊಂದು ಬಾರಿನೂ ಕೂಡ ನಮಗೆ ನೀರು ಬೇಕಾದ, ಕೃಷಿಗೆ ನೀರು ಬೇಕಾದರೂ ಹೋರಾಟ ಮಾಡಿ ನೀರು ನೀರು ತೊಗೊಳ್ಬೇಕು. ಇವತ್ತು ಜಾನುವಾರುಗಳಿಗೆ, ಜನತೆಗೆ ಕುಡಿಲಿಕ್ಕೆ ನೀರು ಬೇಕಂದ್ರೂ ಹೋರಾಟನೇ ಮಾಡಿ ನೀರು ಪಡೆದುಕೊಳ್ಳುವಂಥ ಒಂದು ಕೆಟ್ಟ ದುಸ್ಥಿತಿ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ಬಂದು ಒದಗ್ಯದ. ಇದು ಭಾಳ ನೋವಿನ ಸಂಗತಿ. ಇದು ಜಿಲ್ಲೆಯಲ್ಲಿರ್ತಕ್ಕಂಥ ಯಾವೊಬ್ಬ ಜನಪ್ರತಿನಿಧಿಯೂ ಕೂಡ ಚಕಾರ ಮಾತನಾಡಲಿಕ್ಕೆ ತಯಾರಿಲ್ಲ. ಈಗ ನಾವೇನೋ ಹೋರಾಟಕ್ಕೆ ತಯಾರಾಗಿರೋ ತಕ್ಷಣ ಏನು ಸುಮ್ಮ ಕೂತ್ರೆ ಸರಿಯಾಗಂಗಿಲ್ಲ, ಎಲ್ಲಿ ನಮ್ಮ ವಿರುದ್ಧ ಚಳವಳಿ ಮಾಡ್ತಾರೆ ತಿಳ್ಕೊಂಡು ಈಗ ಒಬ್ಬೊಬ್ಬೊಬ್ಬೊಬ್ರು ಬಾಯಿ ತುಟಿ ಬಿ ತುಟಿ ಬಿಚ್ಚಾಕತ್ತಾವ. ಇಲ್ಲಿ ಇವತ್ತು ನಮ್ಮ ತಮ್ಮ ರಾಜಕಾರಣ, ತಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಈ ರೈತ ದೇಶದ ಬೆನ್ನೆಲುಬು ತಿಕ್ಕೊಂಡು ನೀವು ಕೂಡ ಎಲ್ಲ ಜನಪ್ರತಿನಿಧಿಗಳು ವೇದಿಕೆ ಮೇಲೆ ಹೇಳ್ತೀರಿ. ಬರೀ ಕೇವಲ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಆತ್ಮಸಾಕ್ಷಿಯಾಗಿ ಕಳಕಳಿಯಿಂದ ತಾವು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರೆ ಮಾತ್ರ ಈ ಹೋರಾಟ ಯಶಸ್ವಿ ಆಗ್ತದೆ. ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಏನು ನಮ್ಮ ಉದ್ದೇಶ ಇದೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸ್ಬೇಕಂತೇಳಿ, ಏನು ಅದೇನು ದೊಡ್ಡ ಕೆಲಸ ಇಲ್ಲ. ಈಗಾಗಲೇ ಡ್ಯಾಮ್ ಎಷ್ಟು ಹೈಟ್ ಇರಬೇಕು, ಐನೂರ ಇಪ್ಪತ್ನಾಲ್ಕಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿ ಬಿಟ್ಟಿದ್ದಾರೆ. ಅದನ್ನು ಹಿಂದೆ ಗೇಟನ್ನು ಅಳವಡಿಸಿದ್ರು, ವೆಲ್ಡಿಂಗ್ ಮಾಡಿದ್ರು. ಮತ್ತೆ ಅದು ನ್ಯಾಯಾಲಯ ತೀರ್ಪಾದ ತಕ್ಷಣ ಇಲ್ಲ ನೀವು ಗೇಟನ್ನು ಅದನ್ನು ತೆಗಿಬೇಕು, ತೆರವುಗೊಳಿಸ್ಬೇಕಂದಾಗ ಅದನ್ನು ತೆರವುಗೊಳಿಸಿದ್ರು. ಬಹುತೇಕ ಆ ಗೇಟ ಜಂಗ್ ತಿಂದು ಹೋಗ್ಯದ, ಮತ್ತೊಂದು ಗೇಟ್ ಮಾಡಿಸ್ಬೇಕಾಗ್ತದೆ ಬಹುತೇಕ. ಅದೇನು ಮಾಡ್ತಿರೋ ಸರ್ಕಾರ ಗೊತ್ತಿಲ್ಲ. ಮತ್ತೆ ನ್ಯಾಯಾಧಿಕರಣ ತೀರ್ಪಾಯ್ತು, ಆ ತೀರ್ಪಿನ ಪ್ರಕಾರ ತಾವು ಗೇಟ್ ಅಳವಡಿಸ್ಬೇಕು. ಇದೇ ಡ್ಯಾಮ್ ಎತ್ತರ ಅವಶ್ಯಕತೆ ಇಲ್ಲ, ಗೇಟ್ ಅಳವಡಿಸಿದ್ರೆ ಸಾಕು, ನೀರು ಇಪ್ಪತ್ನಾಲ್ಕಕ್ಕೆ ನಿಲ್ತದೆ. ಅದ್ರ ಜೊತೆಗೆ ಹದಿನೈದು ವರ್ಷ ಕಳೆದ್ರೂ ಕೂಡ ಇನ್ನ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತು ಇವ್ರ ಹಣೆ ಬರ ಎಲ್ಲಿಗೆ ಬಂದವು ಸರ್ಕಾರದ್ದು? ಒಂದು ಅಧಿಸೂಚನೆ ಮಾಡ್ಸಾಕು ಇವ್ರು ಹದಿನೈದು ವರ್ಷ ತಗೋತಾರಂದ್ರೆ ಗತಿ ಏನು? ನ್ಯಾಯಾಧಿಕರಣ ತೀರ್ಪು ಏನು ಹೇಳ್ದ, ಎರಡು ಸಾವಿರದ ಐವತ್ತನೇ ಇಸ್ವಿವರೆಗೆ ಒಳಗೆ ನೀರನ್ನು ಬಳಕೆ ಮಾಡಬೇಕು ಅಂತೇಳಿ. ಈಗ ಹದಿನೈದು ವರ್ಷ ಗತಿಸ್ತು. ಮತ್ತು ಇನ್ನೂ ಮುಂದೆ ಹಂಗೆ ಹೋದ್ರೆ ನಾಳೆ ಎಲ್ಲ ನೀರ ನೀರಿಂದ ನಾವು ವಂಚಿತರಾಗ್ತೇವೆ. ಇದು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಯಾಕೆ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ? ದಿವಸ ಹೋದಂಗೆ ಹೋದಂಗೆ ನಮ್ಗೆ ಎಷ್ಟು ತೊಂದರೆ ಆಗ್ಲಾಗ್ತದ ರೈತರಿಗೆ. ದಿನನಿತ್ಯ ರೈತರ ಆತ್ಮಹತ್ಯೆಗಳದಾವು, ಇದೆಲ್ಲ ನೋಡ್ತಾರ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ನಮಗೆ ಸರಿಯಾದ ನೀರಿಲ್ಲ. ಪ್ರಕೃತಿ ಕೂಡ ವಿರುದ್ಧ ಆಗಿ ಒಂದು ಬಾರಿ ಮಳೆ ಆದ್ರೆ ವಿಪರೀತ ಮಳೆಯಾಗಿ ಒಂದು ಕಡೆ ಹಸಿ ಬರ ಬೀಳ್ತದೆ, ಹಾನಿ ಆಗ್ತದ. ಇಲ್ಲಾಂದ್ರೆ ಬರಗಾಲ, ಒಟ್ಟ ಮನೆ ಮಳೆ ಆಗಂಗಿಲ್ಲ. ಒಂದಿಲ್ಲ ಒಂದು ರೀತಿಯಿಂದ ಪ್ರತಿ ವರ್ಷ ರೈತರಿಗೆ ತೊಂದರೆ ತಪ್ಪಿದ್ದಲ್ಲ. ಆ ಕಾರಣಕ್ಕಾಗಿ ಈ ದೇಶದ ರೈತ ಉಳಿದ್ರೆ ಎಲ್ಲ ರಾಜಕಾರಣಿಗಳು ಉಳಿತೀರಿ ನೀವು. ರೈತ ಉಳಿಲೇ ಇದ್ರೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ.